ನಮಸ್ಕಾರ ಸ್ನೇಹಿತರೆ, ನಾವು ಹೋಟೆಲ್ಗಳಿಗೆ ಹೋಗೋಕ್ಕಿಂತ ಮುಂಚೆ ಯಾವ ಹೋಟೆಲ್ಗೆ ಹೋದರೆ ಉತ್ತಮ, ಯಾವ ಹೋಟ್ಲಲ್ಲಿ ರುಚಿಯಾದ ಆಹಾರಗಳು ಸಿಗುತ್ತೆ, ಯಾವ ಹೋಟ್ಲಲ್ಲಿ ನೀಟಾಗಿರುತ್ತೆ, ಇಂಥ ಅನೇಕ ರೀತಿಯಾದಂಥ ಯೋಚನೆಗಳನ್ನು ಮಾಡಿ ಹೋಟೆಲ್ಗಳಿಗೆ ಹೋಗ್ತೇವೆ. ಯಾವ ಹೋಟೆಲ್ಗೆ ಹೋದರೆ ಉತ್ತಮ ಅಂದರೆ, ನಾವು ಹೋಟೆಲ್ಗೆ ಹೋದ ಕೂಡ ಒಳಗೇ ಒಂದು ಟಿ ವಿಯನ್ನು ಅಳವಡಿಸಿ ಕಿಚನ್ನಲ್ಲಿ ಅವರು ಕೆಲಸಗಳನ್ನು ಮಾಡುವುದು ಫುಟೇಜು ಕೂಡ ಸಿ ಸಿ ಕ್ಯಾಮ್ರಾದ ಮೂಲಕ ಆ ಟಿ ವಿಗಳಲ್ಲಿ ಪ್ಲೇ ಆಗ್ತಿರುತ್ತೆ, ಅದನ್ನು ನಾವು ನೋಡ್ಬೋದು. ಯಾಕೆ ಸಿ ಸಿ ಕ್ಯಾಮ್ರಾವನ್ನು ಕಿಚನಲ್ಲೂ ಕೂಡ ಅಳವಡಿಸಿರ್ತಾರೆ ಅಂದರೆ, ಬಂದ ಗ್ರಾಹಕರು ಯಾವ ರೀತಿ ಅಡುಗೆ ಮಾಡ್ತಾರೆ, ಕಿಚನ್ ಎಷ್ಟು ನೀಟಾಗಿದೆ, ಇದನ್ನು ಗ್ರಾಹಕರು ನೋಡಲಿ ಅನ್ನೋ ಉದ್ದೇಶದಿಂದ ನೂರರಲ್ಲಿ ಒಂದು ಇಪ್ಪತ್ತು ಹೋಟೆಲ್ಗಳಿಗೆ ಮಾತ್ರ ಇಂಥ ಸಿ ಸಿ ಟಿ ವಿಗಳನ್ನು ಅಳವಡಿಸಿರ್ತಾರೆ. ಎಲ್ಲರೂ ಕೂಡ ಇದನ್ನು ಅಳವಡಿಸಿರಲ್ಲ. ಆ ಸಿ ಸಿ ಕ್ಯಾಮ್ರಾವನ್ನು ಅಳವಡಿಸಿರುವಂತಹ ಹೋಟೆಲ್ಗಳಲ್ಲಿ, ಕಿಚನನ್ನು ನಮಗೆ ತೋರಿಸುವಂಥ ಹೋಟೆಲ್ಗಳಲ್ಲಿ ಸುಮಾರು ನೂರಕ್ಕೊಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ನೀಟಾಗಿ ಇರುತ್ತೆ ಸ್ನೇಹಿತರೆ. ಅಂಥ ಹೋಟೆಲ್ಗಳನ್ನು ಆಯ್ಕೆ ಮಾಡಿದ್ರೆ ಉತ್ತಮ. ಅದೇ ರೀತಿ ಕೆಲವೊಂದು ಹೋಟೆಲ್ಗಳಲ್ಲಿ ಕಿಚನ್ ಒಳಗೆ ಪ್ರವೇಶವೇ ಇಲ್ಲ ಅಂತ ಬೋರ್ಡ್ ಹಾಕಿರ್ತಾರೆ. ಆ ಪ್ರವೇಶವೇ ಇಲ್ಲ ಅನ್ನೋ ಬೋರ್ಡನ್ನು ಸರ್ಕಾರದ ಮೂಲಕ ಅದನ್ನು ತೆರವುಗೊಳಿಸುವಂಥ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಆಗಬೇಕು. ಯಾಕಂದರೆ ನಾವು ಆ ಹೋಟ್ಲಿಗೆ ಹೋಗಿ ದುಡ್ಡು ಕೊಟ್ಟು ಒಂದು ಆಹಾರವನ್ನು ಸೇವನೆ ಮಾಡ್ತೀವಿ ಅಂದರೆ, ಆ ಆಹಾರವನ್ನು ಅವರು ಎಷ್ಟು ಗುಣಮಟ್ಟವಾಗಿ ಮಾಡ್ತಾರೆ, ಎಷ್ಟು ನೀಟಾಗಿ ಮಾಡ್ತಾರೆ ಅಂತ ತಿಳ್ಕೊಳ್ಳುವಂತಹ ಹಕ್ಕು ಪ್ರತಿಯೊಬ್ಬ ಗ್ರಾಹಕನಿಗೂ ಕೂಡ ಸರ್ಕಾರಗಳಾಗಿರ್ಬೋದು, ಹೋಟೆಲ್ನ ಮಾಲೀಕರುಗಳಾಗಿರ್ಬೋದು, ಗ್ರಾಹಕರಿಗೆ ನೀಡಬೇಕು ಸ್ನೇಹಿತರೆ. ಯಾವ ಹೋಟೆಲ್ಗಳಲ್ಲಿ ಕಿಚನನ್ನು ತೋರಿಸಲ್ವೋ ನೀವು ಯೋಚನೆ ಮಾಡಿ, ಆ ಹೋಟೆಲ್ಗಳ ಕಿಚನ್ ತುಂಬ ಗಲೀಜಾಗಿರುತ್ತೆ, ಅವರು ನೀಟಾಗಿ ಇಟ್ಕೊಳ್ಳಲ್ಲ. ಅದಕ್ಕೋಸ್ಕರ ಅವರು ಕಿಚನನ್ನು ಕ್ಲೋಸ್ ಮಾಡಿರ್ತಾರೆ, ಇಲ್ಲ ಒಳಗೆ ಪ್ರವೇಶವಿಲ್ಲ ಅಂತ ಬೋರ್ಡ್ಗಳು ಹಾಕಿರ್ತಾರೆ. ಇನ್ನು ಕೆಲವು ಹೋಟೆಲ್ಗಳಲ್ಲಿ ಸಿ ಸಿ ಕ್ಯಾಮ್ರಾಗಳು ಇಲ್ಲ ಅಂದರೂ ಕೂಡ ಓಪನ್ ಕಿಚನ್ ಆಗಿರುವಂಥ ಹೋಟೆಲ್ಗಳಿದೆ. ಆ ಓಪನ್ ಓಪನ್ ಆಗಿರುವಂಥ ಓಪನ್ ಕಿಚನ್ ಇರುವಂಥ ಹೋಟೆಲ್ಗಳಲ್ಲಿ ನಮಗೆ ಗೊತ್ತಾಗುತ್ತೆ ಎಷ್ಟು ನೀಟಾಗಿ ಇವರು ಅಡುಗೆಗಳನ್ನು ಮಾಡ್ತಿದ್ದಾರೆ ಅಂತ. ಅಂತ ಅಲ್ಲಿ ಕೂಡ ಕ್ಲೀನಾಗಿರುವಂಥ ಹೋಟೆಲ್ಗಳನ್ನು ಆಯ್ಕೆ ಮಾಡಿಕೊಂಡು ನಾವು ಹೋಟೆಲ್ಗಳಿಗೆ ಹೋಗೋದು ತುಂಬ ಉತ್ತಮ ಸ್ನೇಹಿತರೆ. ಯಾಕೆಂದರೆ ಮನುಷ್ಯನಿಗೆ ಆಹಾರ ಅನ್ನೋದು ತುಂಬ ಮುಖ್ಯವಾದದ್ದು. ಈ ಆಹಾರಗಳಿಂದಲೇ ಮನುಷ್ಯನ ಆರೋಗ್ಯ. ಅವನು ಸೇವಿಸುವಂತಹ ಕೆಟ್ಟದಾದಂಥ ಆಹಾರಗಳು, ಆರೋಗ್ಯಕರ ಇಲ್ಲದಂಥ ಆಹಾರಗಳಿಂದಲೇ ಮನುಷ್ಯನಿಗೆ ಅನಾರೋಗ್ಯಗಳು ಬರೋಕ್ಕೆ ಸಾಧ್ಯ ಸ್ನೇಹಿತರೆ. ಅದರಿಂದ ಈ ಆಹಾರಗಳ ಪದ್ಧತಿಯಲ್ಲಿ ತುಂಬ ಕಟ್ಟುನಿಟ್ಟಾದ, ಕ್ರಮಬದ್ಧವಾದ, ಉತ್ತಮವಾದ, ಕ್ಲೀನಾದ ಆಹಾರಗಳನ್ನು ಸೇವನೆ ಮಾಡೋದು ಉತ್ತಮ ಸ್ನೇಹಿತರೆ. ಇಡೀ ವಿಶ್ವದಲ್ಲೇ ಯಾವ ರಾಜ್ಯದಲ್ಲಿ ಉತ್ತಮವಾದಂಥ ಆಹಾರಗಳು ಸಿಗುತ್ತೆ ಅಂದರೆ ಸಿಕ್ಕಿಂ ಅಂತ ಹೇಳ್ಬೋದು ಸ್ನೇಹಿತರೆ. ಇಡೀ ದೇಶದಲ್ಲ, ಇಡೀ ವಿಶ್ವದಲ್ಲೇ ಸಿಕ್ಕಿಂ ಅಂತ ರಾಜ್ಯದಲ್ಲಿ ಉತ್ತಮವಾದಂಥ ಆಹಾರಗಳು ಖಂಡಿತವಾಗಿ ಸಿಗುತ್ತೆ. ಮತ್ತು ಇಡೀ ವಿಶ್ವದಲ್ಲೇ ಒಂದು ಪರ್ಸೆಂಟ್ ಕೂಡ ಕೆಮಿಕಲನ್ನು ಬಳಸದೆ ಅಲ್ಲಿ ವ್ಯವಸಾಯವನ್ನು ಮಾಡ್ತಾರೆ. ಭಾರತದಲ್ಲ, ಇಡೀ ವಿಶ್ವದಲ್ಲೇ ಸಿಕ್ಕಿಂ ರಾಜ್ಯದಲ್ಲಿ ಮಾತ್ರ ಒಂದೇ ಒಂದು ಪರ್ಸೆಂಟ್ ಕೂಡ ಅವರು ಕೆಮಿಕಲ್ಗಳನ್ನು ಬಳಸ್ದೇನೆ ವ್ಯವಸಾಯಗಳನ್ನು ಮಾಡ್ತಾರೆ. ಅಲ್ಲಿ ಸಿಗುವಂಥ ಆಹಾರಗಳಾಗಿರ್ಬೋದು, ತರಕಾರಿಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಯಾವುದರಲ್ಲೂ ಕೂಡ ಒಂದು ಪರ್ಸೆಂಟ್ ಕೂಡ ಕೆಮಿಕಲ್ ಅನ್ನೋದು ಇರಲ್ಲ. ಆ ಸಿಕ್ಕಿಂ ರಾಜ್ಯದ ರೀತಿಯಲ್ಲೇ ನಮ್ಮ ಭಾರತದ ನಮ್ಮ ಭಾರತದಲ್ಲಿ ಕೂಡ ಪ್ರತಿಯೊಂದು ರಾಜ್ಯಗಳು ಕೂಡ ಆ ಸಿಕ್ಕಿಂ ರಾಜ್ಯದ ರೀತಿಯಲ್ಲಿ ಕೂಡ ಮಾರ್ಪಡಲಿ, ಕೆಮಿಕಲ್ಗಳಿಲ್ಲದೆ ಮುಂದಿನ ದಿನಗಳಲ್ಲಿ ವ್ಯವಸಾಯಗಳು ಆಗಲಿ ಅನ್ನೋದೇ ನನ್ನ ಉದ್ದೇಶ ಸ್ನೇಹಿತರೆ. ಇಂಥ ಅನೇಕ ಉತ್ತಮವಾದ ವಿಚಾರಗಳನ್ನು ಈ ಚಾನಲ್ ಮೂಲಕ ನಿಮಗೆ ತಿಳಿಸ್ತಾ ಬರ್ತೀನಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದ ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.